ಡಿವೋರ್ಸ್ ಆಗ್ತಿದೆಯಲ್ವಾ?
ಡ್ರೈವರ್ಸು.
ಹಾಂ, ಇದಕ್ಕೆ ಏನು ಕಾರಣ ಇರ್ಬೋದು?
ಹ್ಞೂ, ಏನು ಕಾರಣ?
ಹಾಂ.
ಗಂಡ ನಾನು ಇನ್ನು ಇವನು ಬಿಡೋದು, ಇನ್ನೊಬ್ಬನ್ನಾಗೋದು, ಅದೇ ಕಾರಣ.
ಹ್ಞೂ ಹ್ಞೂ
ಇವೊಬ್ಬರನ್ನಾದ್ರೂ 10 ಜನ ಆಗಲಿ ಆಗ್ತಾರೆ.
ಹ್ಞೂ ಇತ್ತೀಚೆಗೆ ಏನಂದರೆ ತುಂಬ ಡಿವೋರ್ಸ್ಗಳಾಗ್ತಿದೆಯಲ್ಲ, ಅದಕ್ಕೇನು ಕಾರಣ ಇರ್ಬೋದು?
ಅದು ಕೂಳೆ ಚಾಯಿ 100% ಅರ್ಥ ಮಾಡ್ಕೊಂಡು ಸಂಸಾರವನ್ನು ಮಾಡ್ಕೊಂಡು ಹೋದರೆ ಅವರೇ ಬುದ್ಧಿವಂತರು.
ಅಂದರೆ ಹಾಂ. ಹ್ಞೂ ಹ್ಞೂ
ಅವ್ರವ್ರ ಮಾತು ಕೇಳಿ ಇದು ಮಾಡಿ ಇದು ಮಾಡಿದರೆ ಅವರೇ ದಡ್ಡರು.
ಹಾಂ. ಹ್ಞೂ ಯಾಕೆ ಡಿವೋರ್ಸ್ಗಳು ಜಾಸ್ತಿ ಆಗ್ತಾ ಇದೆ ಇತ್ತೀಚೆಗೆ?
ಯಾಕೆ ಅಂದರೆ ಗಂಡಸರು ನೇರವಾಗಿರಲ್ಲ. ನಮ್ಮ ಇದಕ್ಕೆ ಹತೋಟಿಗೆ ಬರಲಿಲ್ಲ ಅಂದಮೇಲೆ ಹೇಳ್ದಂಗೆ ಕೇಳಲ್ಲ.
ಹಾಂ ಹಾಂ.
ಅದು ಹಂಗಾಗಿ ಇವ್ರ ಏನು ಬಾಳು ಮಾಡೋದು ಅಂತ ಕೈ ಬಿಡ್ತಾರೆ, ಡೈವರ್ಸ್ ಕೊಟ್ಟು ಹೋಗ್ತಾರೆ.
ಹ್ಞೂ ಡಿವೋರ್ಸು ಆಗಬಾರ್ದು ಅಂದರೆ ಅದಕ್ಕೇನು ಪರಿಹಾರ?
ಅದು ಆಗಬಾರ್ದು ಅಂದರೆ ಇಬ್ಬರು ಅನ್ಯೋನ್ಯವಾಗಿ ಅಚ್ಚುಕಟ್ಟಾಗಿ ಬಾಳ್ಕೊಂಡು, ಒಬ್ಬ ಅವ್ರ ಮಾತು ಇವ್ಳು ಕೇಳಬೇಕು, ಅವ್ರ ಮಾತು ಇವ್ಳು ಕೇಳ್ಕೊಂಡು ಬಾಳ್ಕೊಂಡು ಹೋದರೆ ಅದು ಸಂಸಾರ ಆಗ್ತೈತೆ.
ಹ್ಞೂ ಹ್ಞೂ ಹಾಂ.
ಡೈವರ್ಸ್ ಹೋಗಲ್ಲ, ಸಂಸಾರ ಚೆನ್ನಾಗಿರ್ತೈತೆ. ನಾಲ್ಕು ಜನ ಮಾತಾಡ್ದಂಗೆ ಮನ್ಯಾಗ ಇರೋದು ಬಿಟ್ಟು ಅಷ್ಟೆ.
ಒಬ್ಬರು ಸೋಲ್ಬೇಕು, ಗಂಡಾಗಲಿ ಹೆಣ್ಣಾಗಲಿ ಒಬ್ರು ಸೋತ್ರೆ ಯಾವ ಡಿವೋರ್ಸು ಆಗಲ್ಲ, ಏನಾಗಲ್ಲ.
ಹ್ಞೂ ಹ್ಞೂ
ಒಟ್ಟಿನಲ್ಲಿ ಇಬ್ಬರೂ ಅರ್ಥ ಮಾಡ್ಕೋಬೇಕು, ಗಂಡಾಗಲಿ ಹೆಂಡ್ತಿ ಆಗಲಿ.
ಹ್ಞೂ ಹ್ಞೂ
ಗಂಡನ್ನ ಹೆಂಡ್ತಿ ಅರ್ಥ ಮಾಡ್ಕೋಬೇಕು, ಹೆಂಡ್ತಿನ ಗಂಡ ಅರ್ಥ ಮಾಡ್ಕೋಬೇಕು.
ಹ್ಞೂ.
ಈ ಇಬ್ಬರು ಎದ್ರು ಅಂದರೆ.
ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Manju Aladamara. ನಿಮ್ಮೆಲ್ಲರೂ ಕೂಡ ನಮ್ಮ ಚಾನಲ್ಗೆ ಆತ್ಮೀಯ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ಒಂದು ವಿಶೇಷವಾದಂಥ ಒಂದು ಟಾಪಿಕ್ ಇಟ್ಕೊಂಡು ಮತ್ತೆ ನಮ್ಮ ಹಳ್ಳಿ ಜನಗಳ ಹತ್ರ ಹೋಗ್ತಾ ಇದ್ದೀನಿ. ಆ ಟಾಪಿಕ್ ಏನು ಅಂತಂದರೆ, ಇತ್ತೀಚೆಗೆ ನಮ್ಮ ಹಳ್ಳಿಯಲ್ಲಾಗಿರ್ಬೋದು, ಸಿಟಿಯಲ್ಲಾಗಿರ್ಬೋದು, ಒಟ್ಟಾರೆ ನಮ್ಮ ಕರ್ನಾಟಕದಲ್ಲಿ ಇವತ್ತು ತುಂಬ ಒಂದು ಪ್ರಾಬ್ಲಮ್ ನಾವು ಎಲ್ಲರೂ ಕೂಡ ನೋಡ್ತಾ ಇರ್ತೀವಿ. TV ನ್ಯೂಸ್ಗಳಲ್ಲಾಗಿರ್ಬೋದು, ಪೇಪರ್ಗಳಲ್ಲಿ, ಪ್ರತಿಯೊಂದು ಬೇರೆ ಬೇರೆ ಮೀಡಿಯಾ ಮುಖಾಂತರ ನಾವು ನೋಡ್ತಾ ಇರ್ತೀವಿ. ಸ್ನೇಹಿತರೆ, ಅದು ಏನು ಸಮಸ್ಯೆ ಅಂತ ಅಂದರೆ, ಇವತ್ತು ಇತ್ತೀಚೆಗೆ ತುಂಬಾ ಡಿವೋರ್ಸ್ಗಳಾಗ್ತಾ ಇದೆ. ಆ ಡಿವೋರ್ಸ್ಗೆ ಅಂದರೆ ವಿಚ್ಛೇದನ, ಅದು ಯಾಕೆ ಆಗ್ತಾ ಇದೆ, ಅದಕ್ಕೆ ಪರಿಹಾರಗಳು ಏನು ಅಂತ ಹೇಳ್ಬಿಟ್ಟು ಇವತ್ತು ನಮ್ಮ ಹಳ್ಳಿ ಜನಗಳ ಹತ್ರ ಅವ್ರನ್ನ ಮಾತಾಡ್ಸೋಣ. ಅದಕ್ಕೆ ಯಾವ ಥರ ಅವರು ಪರಿಹಾರ ಹೇಳ್ತಾರೆ, ಅದಕ್ಕೇನು ಕಾರಣ ಕೂಡ ಅಂತನೂ ನಮ್ಮ ಹಳ್ಳಿ ಜನಗಳ ಹತ್ರ ತಿಳ್ಕೊಳ್ಳೋಣ. ಇನ್ಯಾಕೆ ತಡ, ಬನ್ನಿ ಹೋಗೋಣ. ಅಮ್ಮ, ನನ್ನ ಪ್ರಶ್ನೆ ಏನು ಅಂತಂದರೆ, ಇವಾಗ ಇತ್ತೀಚೆಗೆ ಏನಂದರೆ ಡಿವೋರ್ಸ್ಗಳು ಆಗ್ತಾ ಇದೆಯಲ್ವಾ, ಯಾಕೆ ಡಿವೋರ್ಸ್ಗಳು ಜಾಸ್ತಿ ಆಗ್ತಾ ಇದೆ ಇತ್ತೀಚೆಗೆ?
ಯಾಕೆ ಅಂದರೆ ಗಂಡಸರು ನೇರವಾಗಿರಲ್ಲ. ನಮ್ಮ ಇದಕ್ಕೆ ಹತೋಟಿಗೆ ಬರಲಿಲ್ಲ ಅಂದಮೇಲೆ ಹೇಳ್ದಂಗೆ ಕೇಳಲ್ಲ.
ಹಾಂ ಹಾಂ.
ಅದು ಹಂಗಾಗಿ ಇವ್ರ ಏನು ಬಾಳು ಮಾಡೋದು ಅಂತ ಕೈ ಬಿಡ್ತಾರೆ, ಡೈವರ್ಸ್ ಕೊಟ್ಟು ಹೋಗ್ತಾರೆ ಅಷ್ಟೇ.
ಹ್ಞೂ ಓಕೆ, ಈ ಥರ ನೀವೀಗ ಕಾರಣ ಹೇಳ್ತಾ ಇದ್ದೀವಿ, ಇದಕ್ಕೆ ಡಿವೋರ್ಸ್ ಆಗುತ್ತೆ ಅಂತೇಳಿ.
ಹ್ಞೂ.
ಈಗ ಡಿವೋರ್ಸು ಆಗಬಾರ್ದು ಅಂದರೆ ಅದಕ್ಕೇನು ಪರಿಹಾರ?
ಅದು ಆಗಬಾರ್ದು ಅಂದರೆ ಇಬ್ಬರು ಅನ್ಯೋನ್ಯವಾಗಿ ಅಚ್ಚುಕಟ್ಟಾಗಿ ಬಾಳ್ಕೊಂಡು, ಒಬ್ಬ ಅವ್ರ ಮಾತು ಇವ್ಳು ಕೇಳಬೇಕು, ಅವ್ರ ಮಾತು ಇವ್ಳು ಕೇಳ್ಕೊಂಡು ಬಾಳ್ಕೊಂಡು ಹೋದರೆ ಅದು ಸಂಸಾರ ಆಗ್ತೈತೆ.
ಹ್ಞೂ ಹ್ಞೂ ಹಾಂ.
ಡೈವರ್ಸ್ ಹೋಗಲ್ಲ, ಸಂಸಾರ ಚೆನ್ನಾಗಿರ್ತೈತೆ. ನಾಲ್ಕು ಜನ ಮಾತಾಡ್ದಂಗೆ ಮನ್ಯಾಗ ಇರೋದು ಬಿಟ್ಟು ಅಷ್ಟೆ.
ಹ್ಞೂ thank you ಅಮ್ಮ. ನೀವು ಇತ್ತೀಚೆಗೆ ಏನಂದರೆ ತುಂಬ ಡಿವೋರ್ಸ್ಗಳಾಗ್ತಿದೆಯಲ್ಲ, ಅದಕ್ಕೇನು ಕಾರಣ ಇರ್ಬೋದು?
ಅದು ಕೂಳೆ ಚಾಯಿ 100%.
ಅಂದರೆ ಹಾಂ, ಯಾವ ಥರ ಹೆಂಗೆ ಅಂತ ಹೇಳ್ತೀರ ಅದನ್ನು?
ಹ್ಞೂ. ಅಯ್ಯೋ, ಹೆಂಗೆ ಅಂತ ಹೇಳೋಕ್ಕಾಗಲ್ಲಪ್ಪ. ಇದು ಫ್ಯಾಮಿಲಿ ಕಡೆಯಿಂದ ಒಂದು ಸ್ವಲ್ಪ ಇದಿರ್ತತೆ ಒಂದು.
ಹಾಂ ಹಾಂ.
ಆಮೇಲೆ ಇದು ಯಾವುದು ಹುಡುಗಿ ಕಡೆಯಿಂದನೂ ಪ್ರಾಬ್ಲಮ್ಮು.
ಹ್ಞೂ
ಇವಾಗ ಲವ್ ಮಾಡಿರ್ತಾರೆ, ಅದು ಇರ್ತೈತಿ.
ಹ್ಞೂ
ಸುಮಾರು ಇವು ಇರ್ತಾವಪ್ಪ, ಹೇಳೋಕ್ಕಾಗಲ್ಲ, ಇದೇ ಅಂತ ಇದು ಮಾಡೋಕ್ಕಾಗಲ್ಲ.
ಹಾಂ. ಇದಕ್ಕೆ ಪರಿಹಾರ ಹೇಳೋದಾದ್ರೆ ನೀವೇನು ಹೇಳ್ತೀರಾ ಇದಕ್ಕೆ?
ಅವ್ರು ಅರ್ಥ ಮಾಡ್ಕೋಬೇಕಷ್ಟೆ, ನಾವೇನು ಹೇಳೋಕ್ಕಾಗಲ್ಲ.
ಹ್ಞೂ ಹಾಂ
ಇವಾಗ ನಾವು ಬೇಡ, ಬೇರೆಯವ್ರು ಬೇಡಪ್ಪ, ನಿಂದು ನಿಂದು ನಂದು ನಿಂದು ಮಾತಾಡೋಣ.
ಹ್ಞೂ
ಇವಾಗ ನಾವು ನೀವು ಚೆನ್ನಾಗಿದ್ರೇನೆ ಇವಾಗ ಇದೆ ಅಲ್ವಾ?
ಹಾಂ.
ಅವ್ರು ಅವ್ರು ಇದು ಮಾಡ್ಕೊಂಬ ನಾವೇನು ಮಾಡೋಕ್ಕಾಗಲ್ಲ ಅಲ್ವಾ?
ಅದೇ ಅರ್ಥ ಮಾಡ್ಕೊಂಡು.
ಅರ್ಥ ಮಾಡ್ಕೊಂಡು ಸಂಸಾರವನ್ನು ಮಾಡ್ಕೊಂಡು ಹೋದರೆ ಅವರೇ ಬುದ್ಧಿವಂತರು.
ಹ್ಞೂ ಹ್ಞೂ
ಅವ್ರು ಇವರು ಮಾತು ಕೇಳಿ ಇದು ಮಾಡಿ ಇದು ಮಾಡಿದ್ರೆ ಅವರೇ ದಡ್ಡರು.
ಹಾಂ ಹ್ಞೂ ಓಕೆ ಅಣ್ಣ, thanks ಅಣ್ಣ.
ಕರೆಕ್ಟ್. ಹ್ಞೂ.
ಏನೋ ಒಂದು ಇತ್ತೀಚೆಗೆಲ್ಲ ಡಿವೋರ್ಸ್ ಜಾಸ್ತಿ ಆಗ್ತಿದೆಯಲ್ಲ, ಇದಕ್ಕೇನು ಕಾರಣ?
ಡೈವರ್ಸ್ ಅಂದರೆ ಏನು ಕಾರಣ ಅಂದರೆ, ನಾವು ಗಂಡ ಹೆಂಡ್ತಿ ಇಬ್ರು ಅನುಮತಿಯಿಂದ ಹೋದರೆ ಯಾವ ಡೈವರ್ಸು ಆಗಲ್ಲ.
ಹ್ಞೂ ಹಾಂ ಓಕೆ.
ಡೈವರ್ಸ್ ಅಂದರೆ ಗಂಡ ಹೆಂಡ್ತಿ ಅನುಮತಿ ಇಲ್ಲ ಅಂದರೆ ಆ ಡೈವರ್ಸ್ ಆಗ್ತೈತೆ.
ಹ್ಞೂ ಏನು ಅನುಮತಿ?
ಅವ್ರ ಪ್ರಾಬ್ಲಮ್ಗಳು
ಹಾಂ
ಏನು ಅನುಮತಿ ಅಂದರೆ ಅವರು ಹಿಂಗೆ ಪರ್ಸ್ನಲ್ ವಿಷಯ ಇದ್ದೇ ಇರುತ್ತಲ್ಲ, ಅದರಿಂದ ಡೈವರ್ಸ್ಗಳು ಆಗ್ತವೆ.
ಹಾಂ ಹೌದಾ?
ಇಲ್ಲ ಗಂಡಯಿಂದ ಪ್ರಾಬ್ಲಮ್ ಇರುತ್ತೆ, ಇಲ್ಲ ಹೆಂಡ್ತಿಯಿಂದ ಪ್ರಾಬ್ಲಮ್ ಇರುತ್ತೆ. ಒಬ್ಬರದೇ ಇರುತ್ತೆ ಅಂತ ಹೇಳೋಕ್ಕಲ್ಲ, ಇಬ್ಬರದು ಇರುತ್ತೆ.
ಹ್ಞೂ
ಇಬ್ಬರಿಂದ ಇಬ್ಬರು ಅನುಮತಿಯಿಂದ ಇದ್ದರೆ ಸಂಸಾರ ಚೆನ್ನಾಗಿರುತ್ತೆ, ಚೆನ್ನಾಗಿರುತ್ತೆ.
ಓಕೆ, ಅಂಡರ್ಸ್ಟ್ಯಾಂಡಿಂಗ್ ಇದ್ದರೆ ಚೆನ್ನಾಗಿರುತ್ತೆ ಅಂತ. ಹಾಂ ಹಾಂ ಹೌದಾ?
ಇಲ್ಲ ಅಂದರೆ ಡೈವರ್ಸ್ಗಳು ಆಗ್ತವೆ.
ಈಗ ಈ ಡಿವೋರ್ಸ್ಗಳು ಆಗಬಾರ್ದಂದ್ರೆ ಇದಕ್ಕೇನು ಪರಿಹಾರ ಹೇಳ್ಬೋದು? ಹೆಂಗೆ ನೀವೇನು ಹೇಳ್ತೀರಾ ಪರಿಹಾರ?
ಡೈವರ್ಸ್ ಆಗಬಾರ್ದು ಅಂದರೆ ನಾವು ಇಬ್ಬರು ಗಂಡ ಹೆಂಡ್ತಿ ಇಬ್ಬರು ಕೂತ್ಕೊಂಡು ಬಗೆಹರಿಸ್ಕೊಂಡು ನಮ್ಮಿಬ್ಬರು ಸಂಸಾರ ಬೇರೆ ಹೊರಗಡೆ ಹೋಗ್ದಂಗಿದ್ರೆ ಡೈವರ್ಸ್ ಆಗಲ್ಲ.
ಹಾಂ ಹಾಂ ಹ್ಞೂ ಹ್ಞೂ ಓಕೆ ಅಮ್ಮ, thank you.
ಸರಿ.
ಇತ್ತೀಚೆಗೆ ಏನು ಅಂತಂದರೆ ಸ್ವಲ್ಪ ಡಿವೋರ್ಸ್ಗಳೆಲ್ಲ ಜಾಸ್ತಿ ಆಗ್ತಿದೆಯಲ್ವಾ, ಆ ಡಿವೋರ್ಸಿಗೆ ಏನು ಕಾರಣ ಇರ್ಬೋದು, ಯಾಕೆ ಆಗ್ತಾ ಇದೆ?
ಹ್ಞೂ. ಹೆಂಗಸ್ರು ತಿಂದು ಹೆಚ್ಚಾಗ್ತವೆ, ಅನುಸರಿಸ್ಕೊಂಡು ಹೋಗೋ ಮನೋಭಾವ ಇಲ್ಲ.
ಹಾಂ ಹಾಂ
ಗಂಡಾಗಲಿ ಹೆಣ್ಣಾಗಲಿ ತಪ್ಪಾಗ್ತವೆ, ತಿದ್ಕೋಬೇಕು, ನಡಿಬೇಕು.
ಹಾಂ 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 ಹಾಂ
ಸಂಸಾರ ಅಂಬೋದು ಕಿತ್ತಾಕೆ ಹೋಗೋದಲ್ಲ.
ಓಕೆ.
ಹಾಂ.
ಹ್ಞೂ ಓಕೆ. ಈಗ ಡಿವೋರ್ಸ್ ಆಗಬಾರ್ದು ಅಂತಂದರೆ ಇದಕ್ಕೆ ಪರಿಹಾರ ಏನು ಹೇಳ್ತೀರಾ ನೀವು?
ಪರಿಹಾರ ಏನು ಇಬ್ರಿಗೂ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು. ಪರಿಹಾರ ಏನು ಅವನು ಸರಿ ಇವನು ಸರಿ ಅಂತ ಹೇಳೋದಲ್ಲ.
ಹ್ಞೂ
ಅವನು ತಪ್ಪು ಮಾಡಿದ್ದು ಇವನು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು, ಇವ್ರು ತಪ್ಪು ಮಾಡಿದ್ದು ಅವ್ರು ತಪ್ಪು ಮಾಡ್ದಂಗೆ ನೋಡ್ಕೋಬೇಕು. ತಪ್ಪಾಗ ಸಹಜ, ತಿದ್ಕೋಬೇಕು, ಪರಿಹಾರ ಅಷ್ಟೇ.
ಹಾಂ, ತಿದ್ಕೊಳ್ಳೋದೇ ಪರಿಹಾರ ಹೇಳ್ತೀರಾ. ಇದು ಕಂಡ್ಕೊಂಡ್ರೆ ಚೆನ್ನಾಗಿರುತ್ತೆ ಸಂಸಾರಗಳು.
ಚೆನ್ನಾಗಿರ್ತೈತಿ. ಹ್ಞೂ, Thanks.
ಹ್ಞೂ ಓಕೆ ಅಣ್ಣ, thanks ಅಣ್ಣ. Divorce ಆಗ್ತಿದೆಯಲ್ವಾ, ಹಾಂ, ಇದಕ್ಕೆ ಏನು ಕಾರಣ ಇರ್ಬೋದು?
ಡ್ರೈವರ್ಸು. ಹ್ಞೂ. ಏನು ಕಾರಣ?
ಹಾಂ
ಗಂಡ ನಾನು ಇನ್ನು ಇವನ್ನ ಬಿಡೋದು ಇನ್ನೊಬ್ಬನ್ನಾಗೋದು, ಅದೇ ಕಾರಣ.
ಹ್ಞೂ ಅದೇ.
ಗಂಡ ಒಂಚೂರು ಎಣ್ಣೆ ಕುಡ್ದವನೇ ಅಂದರೆ ಇವನ್ನ ಬಿಡೋದು ಇನ್ನೊಬ್ಬನ್ನಾಗೋದು.
ಹ್ಞೂ
ಇವೊಬ್ಬರನ್ನಾದ್ರೂ 10 ಜನ ಆಗಲಿ ಆಗ್ತಾರೆ.
ಹ್ಞೂ ಇದಕ್ಕೆ ಪರಿಹಾರ ಏನು ಡಿವೋರ್ಸ್ ಆಗಬಾರ್ದು ಅಂದರೆ?
ಸರಿ, ನಾನು ಪರಿಹಾರ ಏನಪ್ಪ, ನನಗೇನು ತಲೆ ಓಡಲ್ಲ.
ಹಾಂ ಸರಿ ನಮ್ಮ, ಆಯಿತು, ತೊಂದರೆ ಇಲ್ಲ, thank you.
ಹ್ಞೂ.
ಈ ಡಿವೋರ್ಸ್ಗಳು ಜಾಸ್ತಿ ಆಗ್ತಿದೆಯಲ್ಲ, ಇದಕ್ಕೇನು ಕಾರಣ?
ಇದು ಈಗ ಏನಾಗ್ಬಿಟ್ಟೈತೆ ಅಂದರೆ ಹೆಣ್ಣು ಸಿಗುದು ಒಂದು ಕಾರಣ ಆಗ್ಬಿಟ್ಟೈತೆ ಸ್ವಾಮಿ.
ಹಾಂ
ಇವನ್ನ ಬಿಟ್ಟು ಆಸೆಗೆ ಹೋದ್ರೆ ಇನ್ನೊಬ್ರು ರೆಡಿ ಆಗಿರ್ತಾನಲ್ಲ, ಅದು ಮಾನವೀಯತೆ ಹೆಚ್ಚಾಗ್ಬಿಟ್ಟೈತೆ.
ಹ್ಞೂ
ಆಮೇಲೆ ಅವ್ರಿಗೆ ಭಾಗ ಕೊಡ್ತೈತೆ ಗೌರ್ಮೆಂಟು.
ಹ್ಞೂ ಹ್ಞೂ
ಯಾಕೆಂದರೆ ಬಿಟ್ಟು ಆಸೆಗೆ ಹೋದ್ರೂ ಭಾಗ ಐತೆ, ಅವಳು ಯಾವನ ಜೊತೆಗಾನ ಹೋಗ್ಬೋದು.
ಹ್ಞೂ ಹ್ಞೂ
ಆ ಕಾನೂನು ಒಂದು ನಿಲ್ಲಿಸ್ಬಿಟ್ರೆ ಹೆಣ್ಮಕ್ಳು ಎತ್ಲು ಹೋಗಲ್ಲ.
ಹ್ಞೂ ಹ್ಞೂ ಓಕೆ, ಅಂದರೆ ನೀವು ಈ ಥರ ಕಾರಣ ಕೊಡ್ತಾ ಇದ್ದೀರ.
ಕಾರಣ ಕಣಪ್ಪ.
ಇದಕ್ಕೆ ಪರಿಹಾರ ಏನು ಮತ್ತೆ?
ಪರಿಹಾರ ಏನೂ ಇಲ್ಲ, ಅದು ಶಿಕ್ಷೆ ಅಷ್ಟೇನೆ.
ಹಾಂ. ಹ್ಞೂ
ಏನಪ್ಪ ಅಂದ್ರೆ ಈ ಡ್ರೈವರ್ಸ್ ಆಗಿ ಆಸೆಗೆ ಹೋದ್ಮೇಲೆ ಅವಳ ಹಣೆ ಬಾರ, ಅವಳು ಯಾವನಿಂದಾನ ಹೋಗ್ಬೋದು, ಏನಾನ ಆಗ್ಬೋದು, ಭಾಗ ಕೊಡ್ಕೊಡ್ದು.
ಹ್ಞೂ
ಯಾಕೆಂದ್ರೆ ಈ ಕಡೆ ಗಂಡು ಮಕ್ಳ ಜೀವನ ಅದಾಗತಿ ಆಗೋಗ್ಬಿಡ್ತೈತಿ.
ಹ್ಞೂ ಅಂದರೆ ನಮ್ಮ ಕಾನೂನು ಏನು ಅಂತಂದರೆ ಅವ್ರ ರಕ್ಷಣೆ ಕೂಡ ಇಂಪಾರ್ಟೆಂಟೇ ಅಲ್ವಾ? <laughs> ಅದರಿಂದಾಗಿ.
ಹಂಗಂದ್ಮೇಲೆ ಅದು ಈ ಕರೆಕ್ಟಾಗಿರ್ಬೇಕು.
ಹ್ಞೂ
ಈಗ ಯಾರ್ಯಾವ ಒಬ್ಬ ಕಟ್ಕೊಂಡ ಮೇಲೆ ಅವನು ಸಾಕ್ಬೇಕು ಅಂತ ಕಟ್ಕೊಂತಾನ, ಓಡಿಸ್ಬೇಕು ಅಂತ ಕಟ್ಕೊಂತಾನೆ ಅಲ್ವೇ?
ಹ್ಞೂ ಓಕೆ, ಈಗ ನೀವು ಕಾರಣ ಕೊಟ್ರಿ ಅಲ್ವಾ, ಇದು ಪರಿಹಾರ ಏನು?
ಪರಿಹಾರ ಅಷ್ಟೇ ಕಣ ಸ್ವಾಮಿ.
ಹಾಂ,
ಈಗ ಅವ್ರಿಗೂ ತವ್ರ ಮನೆ ಭಾಗ ಅಂತ ತವ್ರ ಮನೆ ಭಾಗಕ್ಕೆ ಹೋಗ್ತಾ ಇದ್ದಾರ.
ನೀವು ಭಾಗ ಬಿಟ್ಬಿಡಿ, ಈಗ ಡಿವೋರ್ಸಿಗೆ ಕಾರಣ ಹೇಳಿದ್ರಿ, ಡಿವೋರ್ಸ್ ಆಗಬಾರ್ದು ಅಂತಂದರೆ ಅದಕ್ಕೆ ಪರಿಹಾರ ಏನು?
ಹ್ಞೂ ಹ್ಞೂ ಅನ್ಯೋನ್ಯವಾಗಿರ್ಬೇಕಲ್ಲ ಸ್ವಾಮಿ.
ಹಾಂ, ಅನನ್ಯವಾಗಿ.
ಅವರು ಗಂಡ ತಪ್ಪು ಮಾಡ್ಬೋದು, ಹೆಂಡ್ತಿ ತಪ್ಪು ಮಾಡ್ಬೋದು. ಈಗ ಬರ್ಬೇಕಾದ್ರೆ ಹೊಂದ್ಕೋಬೇಕಾದ್ರೆ ಹಂಗೆ ಹೊಂದ್ಕೊಂಬಿಡ್ತಾರಲ್ಲ, ಯಾರಿಗೂ ಗೊತ್ತಿಲ್ದಂಗೆ ಹೊಂದ್ಕೊಂಬಿಡ್ತಾರ.
ಹ್ಞೂ ಹೌದು.
ಅದನ್ನ ಜೀವನನ ಹಂಗೆ ಕಳೆದ್ಬಿಡ್ಬೇಕು.
ಹ್ಞೂ
ಕದ್ದು ಹೋಗೋದು, ತಪ್ಪಿಸ್ಕೊಂಡು ಹೋಗೋದು, ಬಿಟ್ಟು ಹೋಗೋದು.
ಹ್ಞೂ
ಇವನಿಗೆ ಬಿಟ್ಟು ಹೋದ್ರೆ ಅವಳಿಗೆ ಸಿಟ್ಟು, ಅವಳಿಗೆ ಬಿಟ್ಟು ಅವ್ನು ಬಿಟ್ಟು ಹೋದ್ರೆ ಇವನಿಗೆ ಸಿಟ್ಟು.
ಹ್ಞೂ ಅನ್ಯೋನ್ಯವಾಗಿದ್ದರೆ ಸಂಬಂಧ ಚೆನ್ನಾಗಿರುತ್ತೆ, ಏನು ಸಮಸ್ಯೆನೇ ಬರಲ್ಲ.
ಸಮಸ್ಯೆ ಇಲ್ಲ, ಸಮಸ್ಯೆ ಇಲ್ಲ. ನನಗೆ ಬಾಗಬೇಕು, ಇವನು ಭಾಗ ಕಿತ್ಕೊಂಬಿಟ್ಟು ಆಸೆಗೆ ಇನ್ನೊಬ್ಬರು ನೋಡ್ಕೋಬೇಕು ಅಂದರೆ ಅಂಥವ್ರಿಗೆ ಗೌರ್ಮೆಂಟ್ ರಕ್ಷಣೆ ಕೊಡಬಾರ್ದು.
ಹ್ಞೂ
ಮಸ್ತಾಗೆ ಪ್ರಪಂಚದಾಗೆ.
ಓಕೆ ಅಣ್ಣ, thanks ಅಣ್ಣ. ಇತ್ತೀಚೆಗೆ ತುಂಬ ಡಿವೋರ್ಸ್ ಆಗ್ತಾ ಇದೆಯಲ್ಲ, ಯಾಕೆ ಈ ಡಿವೋರ್ಸ್ಗಳು ಜಾಸ್ತಿ ಆಗ್ತಿರೋದು?
ಹಿಂಗೆ ಅದ್ರ ಬಗ್ಗೆ ನಮಗೆ ಕೇಳಿದ್ರೆ ನಾವೇನು ಹೇಳೋಣ.
ಅಲ್ಲ, ನಿಮ್ಗೆ ಏನು ಅನಿಸುತ್ತೆ ಅದ್ರ ಬಗ್ಗೆ ಅಂತ?
ಅವರಪ್ಪ ಗಂಡ ಹೆಂಡ್ತಿಯಲ್ಲಿ ಸ್ವಲ್ಪ ಅನ್ಯೋನ್ಯತೆ ಇರಬೇಕು.
ಹ್ಞೂ
ಅದಿದ್ದರೆ ಯಾವ ಈ ಪ್ರಾಬ್ಲಮ್ಮು ಆಗಲ್ಲ.
ಹ್ಞೂ
ಅದು ಅವರ ಇಬ್ಬರು ಮನಸ್ಸಲ್ಲೂ ಒಬ್ರಿಗೆ ಯಾರಾದ್ರೊಬ್ರು ಸೋಲಬೇಕು.
ಹ್ಞೂ
ಗಂಡಾಗಲಿ ಹೆಣ್ಣಾಗಲಿ ಒಬ್ರು ಸೋತರೆ ಯಾವ ಡಿವೋರ್ಸು ಆಗಲ್ಲ, ಏನಾಗಲ್ಲ.
ಹ್ಞೂ
ಒಟ್ಟಿನಲ್ಲಿ ಇಬ್ಬರೂ ಅರ್ಥ ಮಾಡ್ಕೋಬೇಕು.
ಹ್ಞೂ ಹ್ಞೂ
ಗಂಡಾಗಲಿ ಹೆಂಡ್ತಿ ಆಗಲಿ, ಗಂಡನ ಹೆಂಡ್ತಿ ಅರ್ಥ ಮಾಡ್ಕೋಬೇಕು, ಹೆಂಡ್ತಿನ ಗಂಡ ಅರ್ಥ ಮಾಡ್ಕೋಬೇಕು.
ಹ್ಞೂ
ಈ ಇಬ್ಬರು ಎದುರು ಅಂದರೆ ಈಗ ಹಿಂಗೆ ಆಗ್ತದೆ, ಆಗತ್ತೆ.
ಅದಕ್ಕೆ ಡಿವೋರ್ಸ್ಗಳು ಆಗುತ್ತೆ ಅಂತ ಹೇಳ್ತೀರಿ.
ಹಾಂ ಹ್ಞೂ ಸರಿ.
ಓಕೆ ಅಕ್ಕ, thanks ಅಕ್ಕ. ಅಣ್ಣ, ಈಗ ಇತ್ತೀಚೆಗೆ ಏನು ಅಂತಂದರೆ ಡಿವೋರ್ಸ್ಗಳು ಆಗ್ತಿದೆಯಲ್ಲ, ಇದಕ್ಕೆ ಕಾರಣ ಏನಿರ್ಬೋದು?
ಹ್ಞೂ ಹುಡುಗಿಯರ್ ದುರಹಂಕಾರ, ಹುಡುಗಿಯರ್ ಸ್ಕೋಪ್ ಜಾಸ್ತಿ ತಗೊಂಡು ಹುಡುಗರ್ನ ಕೀಳ್ಮಟ್ಟಕ್ಕೆ ಕಾಣಿಸ್ಕೊಂಡು ಅವರಿಗೆ ಅದಕ್ಕೋಸ್ಕರ ಡೈವರ್ಸಿಗೆ ಇದು ಮಾಡ್ತಾರೆ.
ಹಾಂ ಹಾಂ ಹ್ಞೂ
ಹುಡುಗಿಯರಿಗೆ ಇವಾಗ ಏನು ಅಂದರೆ ಅವ್ರನ್ನ ತಕ್ಕಂತೆ ನಮಗೆ ಸಾಟಿ ಯಾರೂ ಇಲ್ಲ ಅನ್ನಂಗೆ ಅವು ಹುಡುಗಿಯರು.
ಹ್ಞೂ ಹಾಂ
ಆದರೆ ಹುಡುಗರು ಎಷ್ಟು ಇಷ್ಟಪಟ್ಟು ಇಷ್ಟಪಟ್ಟು ಅವು ಹುಡುಗಿಯರನ್ನ ಪ್ರೀತಿಸ್ತಾರೆ. ಆದರೆ ಇವರು ಬೇರೊಬ್ರು ನೋಡ್ಕೊಳೋದು ಈ ಥರ ಹಿಂಗೆ ಹೋಗ್ತಾ ಇರ್ತಾರೆ.
ಓಕೆ, ಇದಕ್ಕೆ ಈ ಸಮಸ್ಯೆ ಪರಿಹಾರ ಏನಿರ್ಬೋದು?
ಈ ಸಮಸ್ಯೆಗೆ ಪರಿಹಾರ ಅಂದರೆ ಹುಡುಗಿಯರು ಒಂದು ಸ್ವಲ್ಪ ಬುದ್ಧಿವಂತರಾಗಬೇಕು.
ಹ್ಞೂ ಅಂದರೆ ಯಾವ ಥರ ಅಂತ?
ಎಲ್ಲ ಯೋಚನೆ ಮಾಡಬೇಕು.
ಹಾಂ
ಫಾಸ್ಟು ಮುಂದಕ್ಕಾಗೋದು ಅದನ್ನ ಯೋಚನೆ ಮಾಡಬೇಕು.
ಹಾಂ
ಒಬ್ರು ನಂಬಿ ಆಚೆ ಹೋಗ್ತಾರೆ. ಇವಾಗ ಒಬ್ರನ್ನ ಇವಾಗ ಅವ್ರೇನೋ ಹೋಗ್ತಾರೆ, ಹುಡುಗರು ಬಾಳು ತಾನೇ ಹಾಳಾಗಿ ಹೋಗೋದು.
ಹ್ಞೂ ಹ್ಞೂ ಹ್ಞೂ
ಅವ್ರದ್ದು ಒಂದೇ ಭಾಳ ಹಾಳಾಗೋಗುತ್ತಾ? ಇಲ್ಲ. ಅದೇ ಹುಡುಗರು ಭಾಳ ಹಾಳಾಗಿ ಹೋಗುತ್ತೆ. ಈಗ ಅವ್ರಿಗೇನೋ ಅರ್ಧ ಕೊಡ್ತಾರೆ ಅಂತ ಹೋಗ್ತಾರೆ.
ಹ್ಞೂ
ಆಸ್ತಿಗೋಸ್ಕರನೂ ಕೆಲವೊಂದಿಷ್ಟು ಜನ ಹೋಗ್ತಾರೆ, ಕೆಲವೊಂದಿಷ್ಟು ಜನ ನಂಬಿಕೆ ಇರೋರು ಇದ್ದಾರೆ, ಕೆಲವೊಂದು ಹುಡುಗಿಯರು ಹೋಗ್ತಾರೆ.
ಹ್ಞೂ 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 ಓಕೆ, ಅನ್ಯೋನ್ಯವಾಗಿರ್ಬೇಕು ಅಂತಲೇ ಹೇಳ್ತೀರಾ ಏನೇ ಬಂದು?
ಹಾಂ, ಏನೇ ಬಂದ್ರೂ ಸಮರ್ಥನೆ ಮಾಡ್ಕೊಂಡು ಇವತ್ತು ಇದ್ದು ನಾ ಜಯಿಸ್ಕೊಂಡು ಹೋಗ್ಬೇಕು.
ಹಾಂ ಹ್ಞೂ ಓಕೆ ಅಣ್ಣ, thanks ಅಣ್ಣ. ಯೂಟ್ಯೂಬಲ್ಲಿ Manju Aladamara ಅಂತಿದೆ, ಆ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.